ಬೋಲೋ ಭಾರತ್ ಮಾತಾ ಕಿ. ರಕ್ಷಿಸಿ, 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ಬಾಂಗ್ಲಾದಲ್ಲಿರುವ ಹಿಂದೂಗಳನ್ನು ರಕ್ಷಿಸಿ, ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಶ್ರೀರಾಮಚಂದ್ರ ಮಹಾರಾಜ್ ಕಿ. ಬೋಲೋ ಭಾರತ್ ಮಾತಾ ಕಿ.
ಮಾತಾಕ್ಕೆ. ರಕ್ಷಿಸಿ, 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 ರಕ್ಷಿಸಿ. ಹಿಂದೂಗಳಿಗೆ ಇರುವುದು ಭಾರತ ಒಂದೇ. ಭಾರತದ ಎಲ್ಲ ಹಿಂದೂಗಳು ಬಾಂಗ್ಲಾದ ಹಿಂದೂಗಳೊಂದಿಗೆ ನಿಲ್ಲಬೇಕು. ಇದೀಗ ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಮುಲ್ಕಿ ತಾಲೂಕಿನ ಸಮಸ್ತ ಹಿಂದೂಗಳು ಇವತ್ತು ಬಾಂಗ್ಲಾದ ಹಿಂದೂಗಳ ಜೊತೆ ನಿಲ್ಲುವಂತಹ ಕಾರ್ಯವನ್ನು ಮಾಡ್ತಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಉದ್ದೇಶಿಸಿ ನಮ್ಮ ಹಿಂದೂ ಮುಖಂಡರಾಗಿರುವಂತಹ ಸೋಂದಾ ಭಾಸ್ಕರ್ ಭಟ್. ಬಾಂಗ್ಲಾದ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡಿ. ಬಾಂಗ್ಲಾದ ಹಿಂದೂಗಳಿಗೆ, ಬಾಂಗ್ಲಾದ ಹಿಂದೂಗಳಿಗೆ, ಬಾಂಗ್ಲಾದ ಹಿಂದೂಗಳಿಗೆ, ಬಾಂಗ್ಲಾದ ಹಿಂದೂಗಳಿಗೆ,
ರಕ್ಷಣೆ ಕೊಡಿ,
ಬಾಂಗ್ಲಾದ ಹಿಂದೂಗಳಿಗೆ
ರಕ್ಷಣೆ ಕೊಡಿ, ರಕ್ಷಣೆ ಕೊಡಿ.
ಬಾಂಗ್ಲಾದ ಹಿಂದೂಗಳಿಗೆ.
ಒಂದು ಕಾರ್ಯಕ್ರಮದಲ್ಲಿ ಈ ಮುಲ್ಕಿಯ ಬಸ್ ಸ್ಟ್ಯಾಂಡ್ನಲ್ಲಿ ಸೇರಿದ್ದೇವೆ. ನಮಗೆಲ್ಲರೂ ಗೊತ್ತಿದೆ, ಕಳೆದ ಕೆಲವಾರು ದಿನಗಳಿಂದ ಬಾಂಗ್ಲಾ ಹೊತ್ತು ಉರಿತಾ ಇದೆ. ಬಾಂಗ್ಲಾ ಹೊತ್ತು ಉರಿತಾ ಇದೆ. ಅಲ್ಲಿ ಹಿಂದೂಗಳನ್ನು ದಹಿಸುವಂತಹ ಕೆಲಸ ನಿರಂತರ ಮಾಡ್ತಾ ಇದೆ. ಇದುವರೆಗೂ ಸಿಕ್ಕ ದಾಖಲೆಗಳ ಪ್ರಕಾರ ಬಾಂಗ್ಲಾದೇಶದಲ್ಲಿ 153 ಕಡೆಗಳಲ್ಲಿ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇದೆ. ಹಿಂದೂ ಹೆಮ್ಮಕ್ಕಳನ್ನ ನಡುಬೀದಿಯಲ್ಲಿ ತಂದು ಅತ್ಯಾಚಾರ ಮಾಡಿ ಕೊಲ್ಲುವಂತಹ ಕೆಲಸ ಆಗ್ತಾ ಇದೆ.
ಜೊತೆಗೆ ಹಿಂದೂಗಳ ಅಂಗಡಿಯನ್ನು ಹುಡುಕಿ ಹುಡುಕಿ ಅವರನ್ನು ಕೊಲ್ಲುವಂತ ಕೆಲಸ ನಡೀತಾ ಇದೆ. ಹಿಂದೂಗಳ ಮೇಲೆ ದೌರ್ಜನ್ಯ ಆಗ್ತಾ ಇಲ್ಲ, ಬಾಂಗ್ಲಾದೇಶದ ಎಲ್ಲ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ. ಬಾಂಗ್ಲಾದೇಶದಲ್ಲಿರುವಂತಹ ಕ್ರಿಶ್ಚಿಯನ್ನರು, ಬೌದ್ಧರು, ಪಾರ್ಸಿಗಳು, ಜೈನರು, ಹಿಂದೂಗಳು ಇವರೆಲ್ಲರೂ ಕೂಡ ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರು. ಈ ಎಲ್ಲರನ್ನು ಹುಡುಕಿ ಹುಡುಕಿ ಅವರನ್ನ ನಾಶ ಮಾಡುವಂತಹ ಒಂದು ದುಷ್ಟ ಕೃತ್ಯ ನಡೀತಾ ಇದೆ. ಕೇವಲ ಬಾಂಗ್ಲಾ ವಿಮೋಚನೆ ಹೆಸರಿಟ್ಟುಕೊಂಡು ಅಲ್ಲಿರುವಂತಹ ಹಿಂದೂಗಳನ್ನು ಓಡಿಸುವಂತಹ ಕೆಲಸ ನಡೀತಾ ಇದೆ. ಇದನ್ನ ನಾವು ನೀವು ಹೇಳ್ತೋದಿಲ್ಲ. ತಾರಿಫ್ ಚೌಧರಿ ಅನ್ನುವಂಥ ಬಾಂಗ್ಲಾದೇಶದ ಒಬ್ಬ ಪತ್ರಿಕೋದ್ಯಮಿ, ಅವನು ಮೊನ್ನೆ ಮೊನ್ನೆ ಟಿವಿಯಲ್ಲಿ ಸಂದರ್ಶನ ಮೇಲೆ ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗ್ತಾ ಇದೆ ಎಂಬುದನ್ನ ಆತ ಎಳೆ ಎಳೆಯಾಗಿ ಬಿಡಿಸಿಟ್ಟ. ಒಟ್ಟಿನಲ್ಲಿ ಬಾಂಗ್ಲಾದೇಶದಲ್ಲಿ ನಿರಂತರವಾಗಿ ಅಲ್ಪಸಂಖ್ಯಾತರ ಮೇಲೆ, ಹಿಂದೂಗಳ ಮೇಲೆ ಆಕ್ರಮಣ ಆಗ್ತಾ ಇದೆ. ಇವತ್ತು ದೌರ್ಜನ್ಯ ಮಿತಿ ಮೀರ್ತಾ ಇದೆ. ಬಾಂಗ್ಲಾದೇಶದಲ್ಲಿ ಕಳೆದ 150 ವರ್ಷಗಳಿಂದ ಒಬ್ಬ ಸಂಗೀತಗಾರ ಇದ್ದ. ಅವರ ಮನೆ ದೊಡ್ಡ ಮ್ಯೂಸಿಯಂ ರೀತಿಯಲ್ಲಿ ಸಂಗೀತದ ಎಲ್ಲ ಉಪಕರಣಗಳು ಇದ್ದು, ಅವನು ಹಿಂದೂ ಅನ್ನೋ ಒಂದೇ ಕಾರಣಕ್ಕೆ ಅವನ ಮನೆಯನ್ನ, ಅಲ್ಲಿರುವಂತಹ ಎಲ್ಲ ಮ್ಯೂಸಿಕ್ ಉಪಕರಣಗಳನ್ನ ಸುಟ್ಟು ಬೂದಿ ಮಾಡಲಾಯಿತು.